ಹಾಯ್ ಹೆಲೋ ಫ್ರೆಂಡ್ಸ್, ನಮಸ್ತೆ. Jnanesh tech ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು UUCMS batch convocation ಅಪ್ಲಿಕೇಶನ್ಗೆ ಪೇಮೆಂಟ್ ಮಾಡೋದು ಇನ್ನೂ ಡೇಟ್ನ ಸೆಟ್ ಮಾಡಿರಲಿಲ್ಲ. ಸೊ ಎಷ್ಟೋ ಜನ ಕೇಳ್ತಾ ಇದ್ರು UUCMS 2024 pass out ಆಗಿರೋರ್ ಬ್ಯಾಚ್ಗೆ ಯಾವ ರೀತಿ ನಾವು convocation ಗೆ ಪೇಮೆಂಟ್ನ ಮಾಡ್ಕೊಳ್ಬೇಕು ಅಂತ ಎಷ್ಟೋ ಜನ ಕೇಳ್ತಾ ಇದ್ರಿ. ಸೊ ಅವ್ರಿಗೆ ಪೇಮೆಂಟ್ ಇನ್ನೂ UUCMS ಪೋರ್ಟಲ್ನಲ್ಲಿ ಅಪ್ಡೇಟ್ ಮಾಡಿಲ್ಲ ಆಗಿತ್ತು. ಸೊ ಇವಾಗ ಬಂದಿರೋ ಹೊಸ ಸುದ್ದಿ ಏನಂತ ಅಂದರೆ UUCMS batch ಅವ್ರಿಗೆ ಪೇಮೆಂಟ್ ಸೆಟ್ ಮಾಡಿದ್ದಾರೆ. ಸೊ ಇವತ್ತಿಂದ ಸ್ಟಾರ್ಟ್ ಆಗಿದೆ ಮತ್ತು ಕೊನೆಯ ದಿನಾಂಕ ಬಂದ್ಬಿಟ್ಟು ಇದೇ 29ನೇ ಇದೆ. ಅಂದರೆ ದಂಡ ರಹಿತವಾಗಿ, ಅಂದರೆ ದಂಡ ಇಲ್ಲದೇ 29ನೇ ತಾರೀಕು ತನಕ ಹಾಕ್ಬೋದು. ದಂಡ ಸಹಿತವಾಗಿ 6ನೇ ಜೂನ್ 6ನೇ ತಾರೀಕು ತನಕ ಇದೆ. ಸೊ ಯಾರು UUCMS batch ಅವರು ಅಪ್ಲಿಕೇಶನ್ನ ನೀವು ಹಾಕೊಳ್ಬೇಕಂತ ಇದ್ರೆ convocation ನ ತುಂಬ ಈಸಿ ಮೆಥಡಲ್ಲಿ ಹಾಕೊಳ್ಬೋದು. ಆಲ್ರೆಡಿ ನಾನು ವಿಡಿಯೋ ಮಾಡಿದ್ದೀನಿ. ಸೊ ಪೇಮೆಂಟ್ ಮಾಡೋದು UUCMSನಲ್ಲಿ ಯಾವ ರೀತಿ ಅಂತ, UUCMSಗೆ ಹೋಗಿ ಪೇಮೆಂಟ್ ಮಾಡಿ ಅದನ್ನು ಯಾವ ರೀತಿ ಡೌನ್ಲೋಡ್ ಮಾಡ್ಕೊಂಡು ಅಪ್ಲಿಕೇಶನ್ ಹಾಕೋದಂತ ಗೊತ್ತಿಲ್ಲ ಆಗಿತ್ತು. ಸೊ ಅದನ್ನು ಕೂಡ ಈ ವಿಡಿಯೋದಲ್ಲಿ ನಾನು ಹೇಳ್ತಾ ಇದ್ದೀನಿ UUCMS batch ಅವರಿಗೆ. ಸೊ UUCMS batch ಅವರಿಗೆ ಇದೊಂದು ಹೆಲ್ಪ್ ಆಗುತ್ತೆ ಅಂತ ಹೇಳ್ತಿದ್ದೀನಿ. ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಆದಷ್ಟು ಶೇರ್ ಮಾಡಿ. ಅದೇ ರೀತಿ KUDಗೆ ಸಂಬಂಧಪಟ್ಟಿರೋ ಎಲ್ಲ ವಿಚಾರಗಳನ್ನು, ಎಲ್ಲ ಮಾಹಿತಿಗಳನ್ನು ಕ್ಷಣ ಕ್ಷಣಕ್ಕೆ ಅಪ್ಡೇಟ್ ಮಾಡ್ತಾ ಇರ್ತೀನಿ. ಮತ್ತು ಜಾಬ್, ಗೌರ್ಮೆಂಟ್ ಜಾಬ್, scholarship ಎಲ್ಲ ಪ್ರತಿಯೊಂದು ಅಪ್ಡೇಟ್ ಮಾಡ್ತಾ ಇರ್ತೀನಿ ಅಂತ ಹೇಳ್ತಾ ಸೊ ವಿಡಿಯೋನ ಸ್ಟಾರ್ಟ್ ಮಾಡ್ತೀನಿ. UUCMSನ ಲಾಗಿನ್ ಆಗಿ ನೀವು convocation ಫೀಸ್ನ ಯಾವ ರೀತಿ ಪೇಮೆಂಟ್ನ ಮಾಡ್ಕೊಳ್ಬೇಕು, ಸೊ ಪೇಮೆಂಟ್ ಮಾಡಿಕೊಂಡು ಅದನ್ನು KUD ವೆಬ್ಸೈಟ್ನಲ್ಲಿ ಹೋಗಿ convocation ಗೆ ಯಾವ ರೀತಿ ಅಪ್ಲೈ ಮಾಡಬೇಕು ಅನ್ನೋದನ್ನ ತಿಳಿಸ್ಕೊಡ್ತೀನಿ. ಓಕೆ ಬನ್ನಿ ಫ್ರೆಂಡ್ಸ್, let's go.
Friends, ಫಸ್ಟಿಗೆ ನಿಮ್ಮ ಫೋನ್ ಅಥವಾ ಸಿಸ್ಟಮ್ನಲ್ಲಿ ಕ್ರೋಮ್ ಬ್ರೌಸರ್ನ ಓಪನ್ ಮಾಡಿ UUCMS ಅಂತ ಈ ರೀತಿ ಟೈಪ್ ಮಾಡಿಕೊಂಡು ನೀವು ಸರ್ಚ್ ಮಾಡಬೇಕು. ಆಮೇಲೆ ಫಸ್ಟಿಗೆ ಕಾಣಿಸ್ತಿರೋ UUCMS ಸಮಗ್ರ ವಿಶ್ವವಿದ್ಯಾಲಯ ಆಲ್ರೆಡಿ ನಿಮ್ಗೆ ಗೊತ್ತಿದೆ, ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಸೊ ಯಾವ ರೀತಿ UUCMS login ಆಗೋದಂತ ಗೊತ್ತಿರುತ್ತೆ. ಸೊ ಯೂಸರ್ ನೇಮು ಮತ್ತು ಪಾಸ್ವರ್ಡ್ನ ಹಾಕಿ. ಸೊ ಯೂಸರ್ ನೇಮು ಮತ್ತು ಪಾಸ್ವರ್ಡ್ನ ಹಾಕಿ ಲಾಗಿನ್ ಆಗಬೇಕಾಗಿರುತ್ತೆ. ಇದೇನು ಹೊಸದಲ್ಲ, ನಿಮ್ಗೆ ಆಲ್ರೆಡಿ ಗೊತ್ತಿರುತ್ತೆ, ನೀವು ಎಷ್ಟೋ ಸಲ ಲಾಗಿನ್ ಮಾಡಿರ್ತೀರ. ಸೊ ಇವಾಗ ಲಾಗಿನ್ ಮಾಡಾದ್ಮೇಲೆ ನೆಕ್ಸ್ಟ್ ಈ ರೀತಿ ಪೋರ್ಟಲ್ ಕಾಣುತ್ತೆ, ನೋಡ್ಬೋದು ನೀವು. ಸೊ ಈ ರೀತಿ ಪೋರ್ಟಲ್ನಲ್ಲಿ ಎಕ್ಸಾಮ್ ಸೆಕ್ಷನ್ ಕಾಣುತ್ತೆ ಇಲ್ಲ. ಸೊ ಆ ಎಕ್ಸಾಮ್ ಸೆಕ್ಷನ್ ಮೇಲೆ ಕ್ಲಿಕ್ ಮಾಡಿ. ಅದರಲ್ಲಿ ಎಕ್ಸಾಮ್ ಸೆಕ್ಷನ್ನಲ್ಲಿ ಬಂದುಬಿಟ್ಟು convocation ಅಂತ ಕಾಣಿಸುತ್ತೆ. ಸೊ ಈ convocation ಮೇಲೆ ಕ್ಲಿಕ್ ಮಾಡಿ, ಮತ್ತೆ convocation ಅಂತ ಕ್ಲಿಕ್ ಮಾಡಿ ಅದ್ರ ಮೇಲೆ. ಸೊ ಕ್ಲಿಕ್ ಮಾಡಿದ ತಕ್ಷಣ ನೋಡ್ಬೋದು convocation ಪೋರ್ಟಲ್ ಇವಾಗ ಈ ರೀತಿ ಓಪನ್ ಆಗುತ್ತೆ. ಸೊ ಇಷ್ಟು ದಿನ ಇಲ್ಲಿ ಏನೂ ಕಾಣಿಸಲ್ಲ ಆಗಿತ್ತು, ಶೋ ಆಗಲ್ಲ ಆಗಿತ್ತು. ಇವಾಗ ನೋಡಿ ಯಾವ ರೀತಿ ಪೇಮೆಂಟ್ ಆಪ್ಷನ್ ಶೋ ಆಗ್ತಿದೆ. ಸೊ ಇಲ್ಲಿ ಕಾಣಿಸ್ತಿದೆ ನಿಮಗೆ ಸೀರಿಯಲ್ ನಂಬರ್ 1 ಅಂತ. ಸೊ ಲಾಸ್ಟ್ ಆ್ಯಕ್ಷನ್ ಬಟನಲ್ಲಿ ನೋಡ್ಬೋದು, ವ್ಯೂ ನೋಟಿಫಿಕೇಶನ್ ಮೇಲೆ ಬಿಡಿ, ಅದ್ರ ಮೇಲೆ ಕ್ಲಿಕ್ ಮಾಡಬೇಡಿ. ಕೆಳಗಡೆ ಪೇ ಕಂಟಿನ್ಯೂ convocation ಫೀಸ್ ಅಂತ ಇದೆ. ಸೊ ಇದ್ರ ಮೇಲೆ ಕ್ಲಿಕ್ ಮಾಡಿ. ಸೊ ಪೇ convocation ಫೀಸ್ ಮೇಲೆ ನೀವು ಕ್ಲಿಕ್ ಮಾಡಿದ್ಮೇಲೆ ಈ ರೀತಿ ಎಲ್ಲ ಡೀಟೇಲ್ಸ್ ಓಪನ್ ಆಗುತ್ತೆ. ಸೊ ಕೆಳಗಡೆ ಬಂದುಬಿಟ್ಟು 1435. ಸೊ ಇವಾಗ 2024 ಬ್ಯಾಚರ್ಗೆ 1435 ರೂಪಾಯಿ ಫೀಸ್ ಇದೆ. ಸೊ ಅದನ್ನು ಪೇ ಫೀಸ್ ಮೇಲೆ ಕ್ಲಿಕ್ ಮಾಡಿ ಪೇಮೆಂಟ್ ಮಾಡಬೇಕಾಗಿರುತ್ತೆ. ಸೊ ಇದನ್ನು ನೀವು ಫೋನಲ್ಲಿ ಈಸಿಯಾಗಿ ಪೇ ಮಾಡ್ಕೊಳ್ಬೋದು. ಸೊ ನಿಮ್ಮ ಫೋನ್ಪೇ ಅಥವಾ ಗೂಗಲ್ ಪೇದಿಂದ ಪೇಮೆಂಟ್ನ ಫೀಸ್ನ ಪೇ ಮಾಡಿಕೊಂಡು ಪ್ರಿಂಟ್ ತೊಗೊಳ್ಬೋದು. ಸೊ ಇವಾಗ ಕೆಳಗಡೆ ಪೇ ಫೀಸ್ ಅಂತ ಇದೆ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಸೊ ಪೇ ಫೀಸ್ ಇದ್ರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ್ಮೇಲೆ ಈ ರೀತಿ ಕನ್ಫರ್ಮ್ ಬರುತ್ತೆ, ಎಸ್ ಅಂತ ಕೊಡಿ. ಸೊ ಎಸ್ ಅಂತ ಕೊಟ್ಟ ಮೇಲೆ ನೋಡ್ಬೋದು ನೀವು ಮತ್ತೆ ಪೇ ಅಂತ ಬರುತ್ತೆ. ಸೊ ಈ ಪೇ ಮೇಲೆ ಮತ್ತೆ ಕೊಡಿ. ಕೊಟ್ಟ ಮೇಲೆ ಸ್ವಲ್ಪ ಲೋಡಿಂಗ್ ಆಗುತ್ತೆ, ವೇಟ್ ಮಾಡಿ. ಸೊ ಸರ್ವರ್ ಇಶ್ಯೂ ಇರುತ್ತೆ, ಸ್ವಲ್ಪ ಈ ರೀತಿ ಲೋಡಿಂಗ್ ಆಗುತ್ತೆ. ಆಮೇಲೆ ಇಲ್ಲಿ ನೆಟ್ ಬ್ಯಾಂಕಿಂಗು ಎಲ್ಲ ರೀತಿ ಬರುತ್ತೆ. ಬಟ್ UPIನ ಸೆಲೆಕ್ಟ್ ಮಾಡ್ಕೊಳ್ಳಿ, ಯಾಕಂದರೆ ಇದು ಈಸಿಯಾಗಿ ಫೋನ್ಪೇ ಗೂಗಲ್ ಪೇದಿಂದ ಮಾಡ್ಬೋದು. ಸೊ ಇಲ್ಲಿ UPI IDನ ಹಾಕಿ. UPI ID ಬಂದುಬಿಟ್ಟು ಫೋನ್ಪೇ ಗೂಗಲ್ ಪೇದಲ್ಲಿರುತ್ತೆ.
ID ಹಾಕಿ ಪೇ now ಮೇಲೆ ಕ್ಲಿಕ್ ಮಾಡಿದ್ರೆ ಮೊಬೈಲ್ಗೆ ಒಂದು ರಿಕ್ವೆಸ್ಟ್ ಬರುತ್ತೆ. ಸೊ ನೀವು ಪೇ ಮಾಡ್ಕೊಳ್ಬೋದು. ಪೇ ಮಾಡಿದ ತಕ್ಷಣ ಸಕ್ಸಸ್ಫುಲಿ ಅಂತ ಒಂದು ಪ್ರಿಂಟ್ ಬರುತ್ತೆ. ಆ ಪ್ರಿಂಟ್ನ ತೆಗೆದಿಟ್ಕೊಳ್ಳಿ, ಇಲ್ಲಾಂದರೆ ಸೇವ್ ಮಾಡಿಟ್ಕೊಳ್ಳಿ. ಯಾಕಂದರೆ ಅದು convocation ಹಾಕುವಾಗ ಅಪ್ಲೋಡ್ ಮಾಡೋದಿರುತ್ತೆ. ಸೊ ಇವಾಗ convocation ಹಾಕುವಾಗ ನಾವು ಫಸ್ಟಿಗೆ ಇದು ಕ್ರೋಮ್ನಲ್ಲಿ ಹೋಗಿ KUD ಅಂತ ಸರ್ಚ್ ಮಾಡಬೇಕು. ಸೊ KUD ಅಂತ ಸರ್ಚ್ ಮಾಡಿ KUD ಇದು ಪೋರ್ಟಲ್ ಓಪನ್ ಆಗುತ್ತೆ ನೋಡಿ ಕನ್ವೊಕೇಷನಲ್ಲಿ. ಸೊ KUDದಲ್ಲಿ ಇಲ್ಲಿ ಹೋಗಿ KUDದಲ್ಲಿ ಕ್ಲಿಕ್ ಮಾಡಿದ ತಕ್ಷಣ ಕರ್ನಾಟಕ ಯೂನಿವರ್ಸಿಟಿ ಧಾರವಾಡ ಅಂತ ಬರುತ್ತೆ. ಸೊ ಇದ್ರ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ಇಲ್ಲಿ ತುಂಬ ಆಪ್ಷನ್ಸ್ ಬರುತ್ತೆ. ಆ ಆಪ್ಷನ್ಸಲ್ಲಿ ಎಕ್ಸಾಮ್ ಸೆಕ್ಷನ್ನಲ್ಲಿ ಹೋಗಬೇಕು. ಸೊ ಎಕ್ಸಾಮ್ ಸೆಕ್ಷನ್ನಲ್ಲಿ ನೋಡ್ಬೋದು, ಲಾಸ್ಟಿಗೆ ಅಪ್ಲೈ ಫಾರ್ convocation ಅಂತ ಕಾಣಿಸುತ್ತೆ 2024. ಅದ್ರ ಮೇಲೆ ಕ್ಲಿಕ್ ಮಾಡಿ. ಇಲ್ಲ ಅಂತಂದರೆ ಡೈರೆಕ್ಟಾಗಿ ಕೆಳಗಡೆ ಸ್ಕ್ರೋಲ್ ಮಾಡಿದ್ರೆ ಇಲ್ಲಿ ನೀವು ಬಟನ್ ಮೇಲೆ ಬ್ಲಿಂಕ್ ಆಗ್ತಾ ಇಲ್ಲ, apply for 74 annual convocation ಅಂತ ಇರುತ್ತೆ. ಸೊ ಜಸ್ಟ್ ಅದ್ರ ಮೇಲೆ ಕ್ಲಿಕ್ ಮಾಡಿ, ಈ ರೀತಿ ಓಪನ್ ಆಗುತ್ತೆ. ಮತ್ತೆ ಇದ್ರ ಮೇಲೆ ಕ್ಲಿಕ್ ಮಾಡಿದ್ಮೇಲೆ ಈ ರೀತಿ ಓಪನ್ ಆಗುತ್ತೆ. So apply for convocation 2024 UCMS batch ಅಂತ ಇದೆ. ಸೊ ಇದ್ರ ಮೇಲೆ ಕ್ಲಿಕ್ ಮಾಡಿ ನೀವು ಅಪ್ಲಿಕೇಶನ್ ಹಾಕೋದಿರುತ್ತೆ. ಅಕಸ್ಮಾತ್ ನೀವು 2023ದಲ್ಲಿ ಪೇ ಮಾಡಿದರೆ ಕೆಳಗಡೆ ಇರುತ್ತಲ್ವ, ಸೊ ಇದ್ರ ಮೇಲೆ ಮಾಡಿ. ನೀವು ಇವಾಗ ಜಸ್ಟ್ ಪೇ ಮಾಡಿದ್ದೀರಿ, ಇವಾಗ ಈಗ ಜಸ್ಟ್ ಪೇಮೆಂಟ್ ಮಾಡಿದವರು 2024 ಬ್ಯಾಚ್ ಅವರು ಅದ್ರ ಮೇಲೆ ಕ್ಲಿಕ್ ಮಾಡಿ. UCMS 2024 ಮೇಲೆ ಫಸ್ಟ್ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ಎಲ್ಲ ಆಪ್ಷನ್ಸು ಆಗುತ್ತೆ. ಕೋರ್ಸ್ ಟೈಪ್ ಕೇಳುತ್ತೆ, ಇಲ್ಲಿ UG PG ಎಲ್ಲ ಕೇಳುತ್ತೆ. ಅಂಡರ್ ಗ್ರಾಜುಯೇಟೆಡ್ ಅಂದರೆ ಡಿಗ್ರಿ ಆಗಿರುತ್ತೆ. ಸೊ ಅದನ್ನು ಕ್ಲಿಕ್ ಮಾಡಿ ಸ್ಟ್ರೀಮ್ ಬರುತ್ತೆ. ಸೊ ಸ್ಟ್ರೀಮ್ದಲ್ಲಿ BA BComದವರು ಮತ್ತು BScದವ್ರು ಯಾವ್ದು ನಿಮ್ಮ ಸಬ್ಜೆಕ್ಟ್ ಇದೆ ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಸೊ ಎಕ್ಸಾಂಪಲ್ ಈಗ BAದವ್ರು ಬಂದುಬಿಟ್ಟು BA scheme ಇಲ್ಲಿ ನೋಡ್ಬೋದು, BA scheme ಅಂತ ಇದೆ ಅಲ್ಲ, BA SS ಈ ರೀತಿ. ಆಮೇಲೆ BComದವ್ರು ಬಂದುಬಿಟ್ಟು ಇದರಲ್ಲಿ ಹುಡುಕಬೇಕು. ಸೊ BComದವ್ರು ಬಂದುಬಿಟ್ಟು ಇದರಲ್ಲಿ ಸ್ವಲ್ಪ ಸರ್ಚ್ ಮಾಡಿ BAದವರು ಆಮೇಲೆ BComದವ್ರು ಎಲ್ಲರೂ. ಸೊ ಇವಾಗ BComದವ್ರದ್ದು ನಾನು ಕಾಣಿಸ್ತಿದ್ದೀನಿ ನೋಡಿ, ಇದರಲ್ಲಿ BAದವ್ರು ಕಾಣಿಸುತ್ತೆ. BComದವ್ರದ್ದು ಇಲ್ಲಿ ನೋಡಿ, ಇವಾಗ ಒಂದು ನಿಮಿಷ, BComದವ್ರದ್ದು ಬಂದುಬಿಟ್ಟು ಇಲ್ಲಿ ನೋಡಿ, BCom semester stream BCom SS ಅಂತ ಇದೆ. ಸೊ ಇದ್ರ ಮೇಲೆ ಕ್ಲಿಕ್ ಮಾಡಿ ಮಾಡಬೇಕು. ಸೊ BAದವ್ರದ್ದಾಗಲಿ BComದವ್ರದ್ದಾಗಲಿ ಇದೇ ರೀತಿ ಕ್ಲಿಕ್ ಮಾಡಿ, ಮತ್ತು ಯಾವುದಿದೆ ಅವರು ಅದೇ ರೀತಿ ಕ್ಲಿಕ್ ಮಾಡಿ. ಸೊ ಇವಾಗ ನೆಕ್ಸ್ಟ್ ಇದನ್ನು ಯಾವ ರೀತಿ ನಾವು ಲಾಗಿನ್ ಆಗಿ ಅಪ್ಲಿಕೇಶನ್ ಹಾಕಬೇಕು ಅನ್ನೋದು ಆಲ್ರೆಡಿ convocation ಯಾವ ರೀತಿ ಅಪ್ಲಿಕೇಶನ್ ಹಾಕಬೇಕು ಅನ್ನೋದನ್ನ ವಿಡಿಯೋ ಮಾಡಿದ್ದೀನಿ. ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಕೂಡ ಕೊಟ್ಟಿರ್ತೀನಿ, ವಿಡಿಯೋದು ನೋಡ್ಬೋದು. ಇಲ್ಲಾಂದರೆ ವಿಡಿಯೋ ಎಂಡಲ್ಲಿ ಕೂಡ ನಾನು ಲಿಂಕ್ ಹಾಕಿರ್ತೀನಿ, ವಿಡಿಯೋ ಕಾಣೋ ಥರ. ಸೊ ಅದ್ರ ಮೇಲೆ ಕ್ಲಿಕ್ ಮಾಡಿ ವಿಡಿಯೋನ ನೋಡಿ, ಇಲ್ಲ ಚಾನಲ್ ಓಪನ್ ಮಾಡಿ ಯಾವ ರೀತಿ ಕನ್ವೊಕೇಷನ್ಗೆ ಅಪ್ಲಿಕೇಶನ್ ಹಾಕಬೇಕು ಅನ್ನೋದನ್ನ ವಿಡಿಯೋ ಮಾಡಿದ್ದೀನಿ ಅಂತ ಹೇಳ್ತಿದ್ದೀನಿ. ಸೊ ಏನಾದರೂ ಡೌಟ್ಸ್ ಇದ್ದರೆ comment ಬಾಕ್ಸ್ನಲ್ಲಿ comment ಮಾಡಿ. ಮತ್ತೆ ಒಳ್ಳೆ ವಿಡಿಯೋ ಮೂಲಕ ಬರ್ತೀನಿ. Okay, thank you friends, bye.